ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ಇಲ್ಲಿ ತನಕ ಒಟ್ಟು 100 ಶ್ಲೋಕಗಳ ಚಿಂತನೆಯನ್ನು ಮಾಡಿದ್ದೇವೆ. ಇಂದಿನಿಂದ 101ನೇ ಶ್ಲೋಕದಿಂದ ಪ್ರಾರಂಭ ಆಗುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಯಥಾ ಪಾದೋದಕಂ ಪುಣ್ಯಂ ನಿರ್ಮಾಲ್ಯಂ ಚಾನುಲೇಪನಂ ನೈವೇದ್ಯಂ ಧೂಪಶೇಷಂ ಚ ಆರಾರ್ತಿಶ್ಚ ತಥಾ ಹರೇಹೇ. ಹಿಂದಿನ ಶ್ಲೋಕದಲ್ಲಿ ಪರಮಾತ್ಮನ ಪಾದೋದಕದ ಮಹತ್ವವನ್ನ, ತೀರ್ಥದ ಮಹತ್ವವನ್ನ ಹೇಳಿದರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಯಥಾ ಪಾದೋದಕಂ ಪುಣ್ಯಂ, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೀರು, ಅದು ಪರಮಾತ್ಮನ ಪ್ರತಿಮೆಯ ಮೇಲೆ, ಶಾಲಗ್ರಾಮದ ಮೇಲೆ ಅಭಿಷೇಕವನ್ನು ಮಾಡಿದಾಗ ಅದು ತೀರ್ಥವಾಗುತ್ತೆ, ಪಾದೋದಕವಾಗುತ್ತೆ. ಅಂತಹ ಪಾದೋದಕ ಎಂಬುದು ಯಥಾ ಪುಣ್ಯಂ, ಹೇಗೆ ಅದು ಪುಣ್ಯಪ್ರದವಾದದ್ದು, ನಮ್ಮ ಪಾಪಗಳನ್ನು ನಾಶ ಮಾಡುತ್ತೋ, ಅದೇ ರೀತಿಯಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಈ ಮುಂದಿನ ವಸ್ತುಗಳು ಕೂಡ ನಮ್ಮನ್ನು ಪಾವನವನ್ನಾಗಿಸ್ತಾವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿರ್ಮಾಲ್ಯಂ ಅಂತ. ನಿರ್ಮಾಲ್ಯ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಹೂವು ಮತ್ತು ತುಳಸಿ. ಅದಕ್ಕೆ ನಿರ್ಮಾಲ್ಯ ಅಂತ ಹೆಸರು ಯಾಕೆ ಅಂತ ಹೇಳಿದ್ರೆ, ನಮ್ಮನ್ನು ಅದು ನಿರ್ಮಲವನ್ನಾಗಿ ಮಾಡುತ್ತೆ, ಹಾಗಾಗಿ ನಿರ್ಮಾಲ್ಯ ಅಂತ. ಮಲ ಅಂತ ಹೇಳಿದ್ರೆ ದೋಷ, ಪಾಪಗಳು, ನಿರ್ಮಲ ಅಂತ ಹೇಳಿದ್ರೆ ಪಾಪ ಇಲ್ಲದೆ ಇರುವುದು ಅಂತ. ಹಾಗೆ ಯಾರು ಅದನ್ನು ಸ್ವೀಕಾರ ಮಾಡ್ತಾರೋ ಅವರನ್ನು ನಿರ್ಮಲರನ್ನಾಗಿ, ದೋಷರಹಿತರನ್ನಾಗಿ ಮಾಡುತ್ತೆ. ಹಾಗಾಗಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ತುಳಸಿಗೆ, ಪುಷ್ಪಕ್ಕೆ ನಿರ್ಮಾಲ್ಯ ಅಂತ ಹೆಸರು. ಅದನ್ನು ವಿಶೇಷವಾಗಿ ತಲೆಯಲ್ಲಿ ಧಾರಣೆ ಮಾಡಬೇಕು ಅಂತ. ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ತುಳಸಿ ಮತ್ತು ಪುಷ್ಪಾದಿಗಳನ್ನು ಶಿರಸ್ಸಲ್ಲಿ ಧಾರಣೆ ಮಾಡಬೇಕು. ಅದೇ ರೀತಿಯಾಗಿ ನಿರ್ಮಾಲ್ಯಂ ಚ ಅನುಲೇಪನಂ ಅಂತ. ಅನುಲೇಪನಂ ಶಬ್ದಕ್ಕೆ ಅರ್ಥ ಗಂಧ ಅಂತ. ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಗಂಧವನ್ನೇನೆ ಮುಂದೆ ನಾವು ಉಳಿದ ದೇವತೆಗಳಿಗೂ ಸಮರ್ಪಣೆ ಮಾಡಬೇಕು. ವಾಯುದೇವರಿಗೆ, ಗರುಡ, ಶೇಷ ಇತ್ಯಾದಿಗಳಿಗೆ ಪರಮಾತ್ಮನಿಗೆ ನಾವು ಇಟ್ಟಂತಹ ಏನು ಗಂಧದ ಉಂಡೆ ಇರುತ್ತೆ ಅದನ್ನೇ ಸಮರ್ಪಣೆ ಮಾಡಬೇಕು. ಅದರಲ್ಲಿ ಸ್ವಲ್ಪವನ್ನು ತೆಗೆದು ನಂತರ ಆ ಪರಮಾತ್ಮನಿಗೆ ಸಮರ್ಪಿಸಿದಂತಹ ಗಂಧವನ್ನ ನಾವು ಹಚ್ಚಿಕೊಳ್ಳಬೇಕು.
ಹೀಗೆ ಪರಮಾತ್ಮನ ಪುಷ್ಪ, ನಿರ್ಮಾಲ್ಯ ಪುಷ್ಪ, ನಿರ್ಮಾಲ್ಯ ತುಳಸಿಯ ಧಾರಣೆ ಮತ್ತು ಪರಮಾತ್ಮನಿಗೆ ಸಮರ್ಪಿಸಿದಂತಹ ಗಂಧವನ್ನು ನಾವು ಹಚ್ಚಿಕೊಳ್ಳುವುದು. ಅದೇ ರೀತಿಯಾಗಿ ನೈವೇದ್ಯಂ, ಪರಮಾತ್ಮನಿಗೆ ಮಾತ್ರ ನಿವೇದಿತವಾದಂತಹ ಅನ್ನವನ್ನು, ಅರ್ಥಾತ್ ಪರಮಾತ್ಮ, ಲಕ್ಷ್ಮೀದೇವಿ, ವಾಯುದೇವರು ಅವರಿಗೆ ಸಮರ್ಪಣೆ ಮಾಡಿದಂತಹ ಅಡಿಗೆಯನ್ನ, ಪದಾರ್ಥಗಳನ್ನ ಸ್ವೀಕಾರ ಮಾಡುವಂಥದ್ದು. ಮತ್ತೆ ಧೂಪಶೇಷಂ, ಧೂಪಶೇಷಂ ಶಬ್ದಕ್ಕೆ ಅರ್ಥ, ಇವತ್ತು ನಾವೇನು ಪರಮಾತ್ಮನಿಗೆ ಧೂಪಾರತಿಯನ್ನ ಮಾಡ್ತೇವೆ. ಧೂಪಾರತಿ ಅಂತ ಹೇಳಿದ್ರೆ ಆ ಕೆಂಡವನ್ನು ಹಾಕಿಕೊಂಡು ಅದರ ಮೇಲೆ ದಶಾಂಗವನ್ನು ಹಾಕಿ ಅದರಿಂದ ಪರಮಾತ್ಮನಿಗೆ ಆರತಿಯನ್ನು ಮಾಡುವುದು. ಆ ರೀತಿಯಾದಂತಹ ಧೂಪಶೇಷ, ಧೂಪವನ್ನು ಹಚ್ಚಿಕೊಳ್ಳುವುದು. ಅರ್ಥಾತ್ ಏನು, ಅದನ್ನು ಇವತ್ತು ನಾವು ಅಂಗಾರ ಅಂತ ಹಚ್ಚಿಕೊಳ್ಳುತ್ತೇವೆ, ಅದನ್ನು ಹಚ್ಚಿಕೊಳ್ಳುವುದು. ಧೂಪಶೇಷಂ ಚ ಆರಾರ್ತಿಶ್ಚ ಅಂತ. ಆರಾರ್ತಿ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಮಾಡಿದಂತಹ ಮಂಗಳಾರತಿ, ಆ ಮಂಗಳಾರತಿಯನ್ನು ಸ್ವೀಕಾರ ಮಾಡುವಂಥದ್ದು. ಹೀಗೆ ನಿರ್ಮಾಲ್ಯ, ಪರಮಾತ್ಮನ ನಿರ್ಮಾಲ್ಯ ಪುಷ್ಪಗಳನ್ನು ತುಳಸಿಯನ್ನು ಧಾರಣೆ ಮಾಡುವಂಥದ್ದು, ಅನುಲೇಪನ ಗಂಧವನ್ನು ಹಚ್ಚಿಕೊಳ್ಳುವಂಥದ್ದು, ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡುವುದು, ಧೂಪಶೇಷ ಅಂಗಾರವನ್ನು ಹಚ್ಚಿಕೊಳ್ಳುವುದು, ಅದೇ ರೀತಿಯಾಗಿ ಆರಾರ್ತಿ, ಆರಾರ್ತಿ ಅಂತ ಹೇಳಿದ್ರೆ ಆ ಒಂದು ಮಂಗಳಾರತಿಯನ್ನು ಸ್ವೀಕಾರ ಮಾಡೋದು. ಹೀಗೆ ಪಾದೋದಕ ಎಂಬುದು ಹೇಗೆ ನಮ್ಮನ್ನು ಪುಣ್ಯವನ್ನು ನಮಗೆ ವಿಶೇಷವಾದಂತಹ ಪುಣ್ಯವನ್ನು ತಂದುಕೊಡುತ್ತೋ, ಅದೇ ರೀತಿಯಾಗಿ ಪರಮಾತ್ಮನಿಗೆ ಸಮರ್ಪಿತವಾದಂತಹ ಹೂವು, ತುಳಸಿ, ಗಂಧ, ನಿರ್ಮಾಲ್ಯ, ಅಂಗಾರ, ನೈವೇದ್ಯ, ಮಂಗಳಾರತಿ ಎಲ್ಲವೂ ಕೂಡ ನಮ್ಮನ್ನು ಪುಣ್ಯವಂತರನ್ನಾಗಿ ಮಾಡುತ್ತೆ, ನಮ್ಮ ಪಾಪವನ್ನು ನಾಶ ಮಾಡುತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ಸಮರ್ಪಿಸಿದಂತಹ ಇವೆಲ್ಲವನ್ನು ಕೂಡ ನಾವು ಅವಶ್ಯವಾಗಿ ಸ್ವೀಕಾರ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತುಳಸ್ಯಾಸ್ತು ರಜೋಜುಷ್ಟ ನೈವೇದ್ಯಸ್ಯ ಚ ಭಕ್ಷಣಂ ನಿರ್ಮಾಲ್ಯಂ ಶಿರಸಾ ಧಾರ್ಯಂ ಮಹಾಪಾತಕ ನಾಶನಂ. ಇಷ್ಟು ಹೇಳಿ ಮುಂದೆ ಹೇಳ್ತಾ ಇದ್ದಾರೆ, ತುಳಸ್ಯಾಸ್ತು ರಜೋಜುಷ್ಟ ನೈವೇದ್ಯಸ್ಯ ಚ ಭಕ್ಷಣಂ ಎಂಬುದಾಗಿ ಪರಮಾತ್ಮನ ನೈವೇದ್ಯವನ್ನು ತಿನ್ನಬೇಕು ಅಂತ ತಿಳಿಸಿದರು. ಈಗ ಹೇಳ್ತಾ ಇದ್ದಾರೆ, ಅದನ್ನು ಯಾವ ರೀತಿಯಾಗಿ ನಾವು ಭಕ್ಷಣೆಯನ್ನು ಮಾಡಬೇಕು ಪರಮಾತ್ಮನ ನೈವೇದ್ಯವನ್ನು ಅಂತ ಹೇಳಿದ್ರೆ, ತುಳಸ್ಯಾಸ್ತು ರಜೋಜುಷ್ಟ ಅಂತ. ಅಂದ್ರೆ ಇವತ್ತು ನಾವು ಊಟ ಮಾಡ್ಬೇಕಾದ್ರೆ ಆ ಅನ್ನದ ಮೇಲೆ ತೀರ್ಥವನ್ನು ಹಾಕ್ತೇವೆ, ಅದೇ ರೀತಿ ತುಳಸಿ ದಳವನ್ನು ಹಾಕ್ತೇವೆ. ಆ ರೀತಿಯಾಗಿ ತುಳಸ್ಯಾಸ್ತು ರಜೋಜುಷ್ಟ, ತುಳಸಿ ದಳದಿಂದಾಗಿ ಕೂಡಿದಂತಹ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನೈವೇದ್ಯ ಅಂತ ಸುಮ್ಮನೆ ತಿನ್ನೋದಲ್ಲ, ಅದರ ಮೇಲೆ ನಾವು ಊಟ ಮಾಡಬೇಕಾದ್ರೆ ತುಳಸಿ ದಳವನ್ನು ಹಾಕಿ ಅನಂತರ ಪರಿಷೇಕಾದಿಗಳನ್ನು ಮಾಡಿ ಅನ್ನವನ್ನ ತಿನ್ನಬೇಕು. ಇದು ಒಂದು ರೀತಿಯಾದದ್ದು. ಎರಡನೇದ್ದು ನಿರ್ಮಾಲ್ಯಂ ಶಿರಸಾಧಾರ್ಯಂ ಮಹಾಪಾತಕ ನಾಶನಂ. ಇನ್ನೊಂದು ನಿರ್ಮಾಲ್ಯ, ಪರಮಾತ್ಮನಿಗೆ ಅರ್ಪಿಸಿದಂತಹ ತುಳಸಿ ಮತ್ತು ಪುಷ್ಪಾದಿಗಳನ್ನ ನಾವು ಶಿರಸಾಧಾರ್ಯಂ, ತಲೆಯ ಮೇಲೆ ಧಾರಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡೋದರಿಂದಾಗಿ ಮಹಾಪಾತಕ ನಾಶನಂ, ನಮ್ಮ ಎಲ್ಲ ವಿಧವಾದಂತಹ ಪಾತಕಗಳನ್ನು ನಾಶ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಶುದ್ಧಿ ಎಂಬುದು ಎರಡು ರೀತಿಯಾಗಿರುವುದು, ಒಂದು ಅಂತರಂಗ ಶುದ್ಧಿ, ಇನ್ನೊಂದು ಬಹಿರಂಗ ಶುದ್ಧಿ ಅಂತ. ನೈವೇದ್ಯವನ್ನು ಸ್ವೀಕಾರ ಮಾಡೋದ್ರಿಂದಾಗಿ ನಮ್ಮ ಒಳಗಿನಿಂದ ಶುದ್ಧವಾಗ್ತೇವೆ. ಆ ಪರಮಾತ್ಮನ ನಿರ್ಮಾಲ್ಯ ಪುಷ್ಪಾದಿಗಳನ್ನು ಶಿರಸ್ಸಿನಲ್ಲಿ ಇಟ್ಟುಕೊಳ್ಳುವುದರಿಂದಾಗಿ ಹೊರಗಡೆಯಿಂದ ಶುದ್ಧ ಆಗ್ತೇವೆ. ಹೀಗೆ ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ನಾಶ ಮಾಡುವಂಥದ್ದು ಪರಮಾತ್ಮನ ನೈವೇದ್ಯ, ಅವನಿಗೆ ಸಮರ್ಪಣೆ ಮಾಡಿದಂತಹ ತುಳಸಿ ಮತ್ತು ಪುಷ್ಪ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಭಕ್ತ್ಯಾವಾ ಯದಿವಾ ಭಕ್ತ್ಯ ಚಕ್ರಾಂಕಿತ ಶಿಲಾಂ ಪ್ರತಿ ದರ್ಶನಂ ಸ್ಪರ್ಶನಂ ವಾಪಿ ಸರ್ವ ಪಾಪ ಪ್ರಣಾಶನಂ. ಇನ್ನು ಮುಂದೆ ಇಲ್ಲಿ ತನಕ ಪರಮಾತ್ಮನ ನೈವೇದ್ಯ, ತೀರ್ಥ ಅವುಗಳ ಮಹತ್ವವನ್ನು ತಿಳಿಸಿ, ಈಗ ಆ ಪರಮಾತ್ಮನ ವಿಶೇಷ ಸನ್ನಿಧಾನ ಇರುವಂತಹ ಸಾಲಗ್ರಾಮಾದಿಗಳ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಸಾಲಗ್ರಾಮ, ಚಕ್ರಾಂಕಿತಾದಿಗಳ ಮಹತ್ವವನ್ನ. ಮೊದಲನೇದಾಗಿ ಚಕ್ರಾಂಕಿತದ ಮಹತ್ವ. ಇದರಲ್ಲಿ ಭಕ್ತ್ಯಾವ ಯದಿವ ಅಭಕ್ತ್ಯ ಅಂತ ತಿಳಿಸಿದ್ದಾರೆ.
ಪ್ರಧಾನವಾಗಿ ಚಕ್ರಾಂಕಿತ ಶಿಲಾಂಪ್ರತಿ, ಆ ಒಂದು ಚಕ್ರಾಂಕಿತ ಎಂಬಂತಹ ಶಿಲೆ, ಚಕ್ರಾಣಿಕೆ ಶಿಲೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಅದನ್ನು ಮುಟ್ಟುವುದರಿಂದಾಗಿ ಅಂತ, ಕೇವಲ ಮುಟ್ಟುವುದು ಅಂತ ಹೇಳಿಲ್ಲ, ಪ್ರತಿಯೊಬ್ಬರು ಮುಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ದರ್ಶನಂ, ಚಕ್ರಾಂಕಿತ ಶಿಲೆಯನ್ನು ನೋಡುವುದಾಗಲಿ ಅಥವಾ ಮುಟ್ಟುವುದಾಗಲಿ ಅದರಿಂದ ಸರ್ವ ಪಾಪ ಪ್ರಣಾಶನಂ, ನಮ್ಮ ಎಲ್ಲ ವಿಧವಾದಂತಹ ಪಾಪಗಳು ಕೂಡ ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಇನ್ನೊಂದು ವಿಶೇಷ ಅಂಶವನ್ನು ಹೇಳ್ತಾ ಇದ್ದಾರೆ, ಭಕ್ತ್ಯಾವ ಯದಿವ ಅಭಕ್ತ್ಯ ಅಂತ. ಅಂದರೆ ಪ್ರತಿಯೊಬ್ಬರಿಗೂ ಆ ಚಕ್ರಾಂಕಿತದ, ಸಾಲಗ್ರಾಮದ, ಸುದರ್ಶನದ ಮಹತ್ವ ಗೊತ್ತಿರೋದಿಲ್ಲ. ಕೆಲವರಿಗೆ ಅದರ ಮಹತ್ವ ಗೊತ್ತಿರುತ್ತೆ, ಹಾಗಾಗಿ ಒಳ್ಳೆ ಭಕ್ತಿಯಿಂದ ಶ್ರದ್ಧೆಯಿಂದ ಅದನ್ನು ಮುಟ್ಟಿ ಪೂಜೆ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಭಕ್ತಿ ಇರೋದಿಲ್ಲ, ಮನೆಯಲ್ಲಿ ಏನೋ ಬಂದಿದೆ, ಮಾಡದೆ ಹೋದ್ರೆ ಇನ್ನೊಂದಿನ ಅನಿಷ್ಟ ಆಗುತ್ತೆ ಅಥವಾ ಯಾರೋ ಬೈತಾರೆ ಅಂತ ಆ ರೀತಿಯಾಗಿ ಭಕ್ತಿ ಇಲ್ಲದೇನೆ ಪೂಜೆ ಮಾಡ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಭಕ್ತ್ಯಾವ ಯದಿವ ಅಭಕ್ತ್ಯ, ಭಕ್ತಿಯಿಂದನೇ ಪೂಜೆ ಮಾಡಲಿ ಅಥವಾ ಅಭಕ್ತಿಯಿಂದ ಆದರೂ ಕೂಡ, ಭಕ್ತಿ ಇಲ್ಲದೆ ಇದ್ದರೂ ಕೂಡ ಅದನ್ನು ನೋಡಿದರೆ ಸಾಕು, ಸ್ಪರ್ಶ ಮಾಡಿದರೆ ಸಾಕು, ಅದರಿಂದ ನಮ್ಮ ವಿಶೇಷವಾದಂತಹ ಪಾಪ ಎಂಬುದು ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಚಕ್ರಾಂಕಿತ ಶಿಲೆ, ಸಾಲಗ್ರಾಮಾದಿಗಳು ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುವಂತಹ ಒಂದು ಮಾಧ್ಯಮ. ಹಾಗಾಗಿ ಅಂತಹ ಅದನ್ನು ನೋಡುವುದು ಅತ್ಯಂತ ಪರಮ ಪಾವನಕರವಾದದ್ದು, ಅದನ್ನು ಮುಟ್ಟುವುದಂತೂ ಇನ್ನಷ್ಟು ವಿಶೇಷವಾದಂತಹ ಪುಣ್ಯವನ್ನು ನಮಗೆ ತಂದುಕೊಡುತ್ತೆ. ಹೀಗೆ ಅದು ನಮ್ಮ ಎಲ್ಲ ವಿಧವಾದಂತಹ ಪಾಪಗಳನ್ನು ಕೂಡ ನಾಶ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಭಕ್ತ್ಯಾವ ಇದಿವ ಅಭಕ್ತ್ಯ, ಭಕ್ತಿ ಇಲ್ಲದೆ ಅದನ್ನು ಮುಟ್ಟುವಂತಹ ಯೋಗ್ಯತೆ ಒಂದು ಅವಕಾಶ ಸಿಕ್ಕರೂ ಕೂಡ ಅದರಿಂದಾಗಿ ನಮ್ಮ ಪಾಪ ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಷ್ಟು ಮಹತ್ವ ಎಂಬುದು ಆ ಪರಮಾತ್ಮನ ಸನ್ನಿಧಾನ ಇರುವಂತಹ ಒಂದು ಚಕ್ರಾಂಕಿತ ಶಿಲೆಗೆ ಮತ್ತು ಸಾಲಗ್ರಾಮಕ್ಕೆ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಾಲಗ್ರಾಮೋದ್ಭವೋ ದೇವೋ ದೇವೋ ದ್ವಾರವತೀ ಭವಃ ಉಭಯೋಃ ಸ್ನಾನತೋ ಯೇನ ಬ್ರಹ್ಮಹತ್ಯಾಂ ವ್ಯಪೋಹತಿ.
ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಒಟ್ಟು ಎರಡರ ಮಹತ್ವ ತಿಳಿಸ್ತಾ ಇದ್ದಾರೆ. ಒಂದು ಸಾಲಗ್ರಾಮ, ಇನ್ನೊಂದು ಚಕ್ರಾಂಕಿತ ಅಂತ. ಸಾಲಗ್ರಾಮೋದ್ಭವೋ ದೇವೋ ಅಂದ್ರೆ ಸಾಲಗ್ರಾಮದಲ್ಲಿ ಇರುವಂತಹ ಪರಮಾತ್ಮ. ಎರಡನೆಯದ್ದು ದೇವೋ ದ್ವಾರವತಿ ಭವಃ. ದ್ವಾರವತಿ ಅಥವಾ ದ್ವಾರಾವತಿ ಅಂದ್ರೆ ದ್ವಾರಕೆ ಅಂತ. ದ್ವಾರಕೆಯಲ್ಲಿ ನಮಗೆ ಚಕ್ರಾಂಕಿತ ಎಂಬುದು ಸಿಗುತ್ತೆ, ಚಕ್ರಾಣಿಕೆ. ಆ ರೀತಿಯಾಗಿ ಸಾಲಗ್ರಾಮದಲ್ಲಿ ಇರುವಂತಹ ಪರಮಾತ್ಮನನ್ನ ಮತ್ತು ಆ ಚಕ್ರಾಂಕಿತದಲ್ಲಿ ಇರುವಂತಹ ಪರಮಾತ್ಮನನ್ನ ಉಭಯೋಹೋ ಸ್ನಾನತೋಯೇನ, ಎರಡನ್ನೂ ವಿಶೇಷವಾಗಿ ಒಟ್ಟಿಗೆ ಇಟ್ಟು ಪೂಜೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಉಭಯೋಹೋ ಸ್ನಾನತೋಯೇನ, ಉಭಯ ಅಂದ್ರೆ ಎರಡು ಅಂತ. ಆ ಎರಡನ್ನೂ ಅಭಿಷೇಕ ಮಾಡಿದಂತಹ ತೀರ್ಥದಿಂದಾಗಿ ವಿಶೇಷವಾಗಿ ಬ್ರಹ್ಮಹತ್ಯಾಂ ವ್ಯಪೋಹತಿ ಎಂಬುದಾಗಿ. ಬ್ರಹ್ಮಹತ್ಯಾ ದೋಷ ಅಂದ್ರೆ, ಬ್ರಹ್ಮಹತ್ಯಾ ದೋಷ ಅಂತ ಹೇಳಿ ಬ್ರಾಹ್ಮಣರು ಹತ್ಯೆ ಮಾಡ್ಬೇಕು ಅಂತಾನೆ ಅರ್ಥ ಅಲ್ಲ. ಶ್ರೇಷ್ಠ ಜ್ಞಾನಿಗಳೊಂದಿಗೆ ಮನಸ್ಸಿನಲ್ಲಿ ಬೈದುಕೊಂಡರೂ ಕೂಡ ಅದು ಬ್ರಹ್ಮಹತ್ಯೆಗೆ ಸಮಾನವಾಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಆ ರೀತಿಯಾಗಿ ಆ ಸಾಲಗ್ರಾಮದ ತೀರ್ಥ, ಚಕ್ರಾಂಕಿತ ತೀರ್ಥಾದಿಗಳಿಂದಾಗಿ ನಮ್ಮ ಬ್ರಹ್ಮಹತ್ಯಾ ಮೆಪೋಹತಿ, ಬ್ರಹ್ಮಹತ್ಯಾ ದೋಷ ಎಂಬುದು ಕೂಡ ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಸಾಲಗ್ರಾಮ ಶಿಲೆ ಮತ್ತು ಆ ಚಕ್ರಾಂಕಿತ ಶಿಲೆ ಪರಮಾತ್ಮನ ನಿತ್ಯ ಸನ್ನಿಧಾನವುಳ್ಳಂತಹ ದಿವ್ಯವಾದಂತಹ ಒಂದು ಪ್ರತೀಕಗಳು. ಹಾಗಾಗಿ ಅವುಗಳಿಲ್ಲದೇನೆ ತೀರ್ಥವೇ ಆಗುವುದಿಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಇವತ್ತು ನಾವು ನೋಡುವಂತೆ ಯಾವುದೇ ಪೀಠಾಧಿಪತಿಗಳಾಗಲಿ ಯಾರೇ ಆಗಲಿ ಪ್ರತಿಮೆಗಳಿಗೆ ಪ್ರತಿನಿತ್ಯ ಅಭಿಷೇಕವನ್ನು ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಪ್ರತಿನಿತ್ಯ ಅಭಿಷೇಕ ಪಂಚಾಮೃತಾದಿಗಳನ್ನು ಮಾಡೋದರಿಂದಾಗಿ ಆ ಪ್ರತಿಮೆ ಸವೆದು ಹೋಗ್ಬಿಡುತ್ತೆ. ಹಾಗಾಗಿ ಪ್ರಧಾನವಾಗಿ ಸಾಲಗ್ರಾಮ, ಈ ಚಕ್ರಾಂಕಿತ ಇವುಗಳನ್ನೇ ಇಟ್ಟುಕೊಂಡು ಅವುಗಳಿಗೇನೆ ಪ್ರತಿನಿತ್ಯ ಅಭಿಷೇಕವನ್ನು ಮಾಡಿ ಅದನ್ನೇ ನಮಗೆ ತೀರ್ಥ ಅಂತ ಕೊಡ್ತಾರೆ. ಅದೇ ರೀತಿಯಾಗಿ ಪಂಚಾಮೃತಾದಿಗಳನ್ನು ಮಾಡುವಂಥವರು ಕೂಡ ಮೂಲ ಪ್ರತಿಮೆಗಳಿಗೆ ಮಾಡೋದಿಲ್ಲ. ಆ ಪಟ್ಟದ ದೇವರಿಗೆ ಯಾವತ್ತಾದ್ರೂ ವರ್ಷದಲ್ಲಿ ಒಂದು ದಿವಸ, ಯುಗಾದಿ ದಿವಸ, ರಾಮನವಮಿ, ಬಲಿಪಾಡ್ಯ ಅಂತ ಅವರವರ ಸಂಪ್ರದಾಯದಂತೆ ಅಭಿಷೇಕ ಮಾಡ್ತಾರೆ, ವರ್ಷಕ್ಕೆ 2 ದಿನ ಅಥವಾ 3 ದಿನ ಅಂತ. ಉಳಿದಂತೆ ಪ್ರತಿನಿತ್ಯ ಅಭಿಷೇಕವನ್ನು ಮಾಡುವುದು ಸಾಲಗ್ರಾಮಾದಿಗಳಿಗೇನೆ ಮಾಡ್ತಾರೆ. ಹಾಗಾಗಿ ಸಾಲಗ್ರಾಮ ಅದನ್ನು ಇಟ್ಟು ಅಭಿಷೇಕ ಮಾಡಿದಾಗ ಮಾತ್ರ ತೀರ್ಥ ಅಂತ ಕರ್ಸ್ಕೊಳ್ಳುತ್ತೆ. ದೇವರ ಪ್ರತಿಮೆ ಇದ್ದರೂ ಕೂಡ ಸಾಲಗ್ರಾಮವನ್ನು ಅವಶ್ಯವಾಗಿ ಇಡಲೇಬೇಕು. ಇವತ್ತು ನಾವು ಹೇಳುವಂತೆ ಒಂದು ಪರಮಾತ್ಮನ ಪ್ರತಿಮೆ ಯಾವುದಾದರೂ, ಅನಂತರ ವಿಷ್ಣುಪಾದ, ಸುದರ್ಶನ, ಚಕ್ರಾಂಕಿತ ಮತ್ತು ಸಾಲಗ್ರಾಮ, ಈ 5 ಪರಮಾತ್ಮನ ಪ್ರತೀಕಗಳು ಇದ್ದರೆ ಅದು ತೀರ್ಥ ಅಂತ ಕರ್ಸ್ಕೊಳ್ಳುತ್ತೆ ಎಂಬುದಾಗಿ ಹೇಳ್ತಾರೆ. ಆ ರೀತಿಯಾಗಿ ಸಾಲಗ್ರಾಮ ಎಂಬುದು ಅತ್ಯಂತ ಪ್ರಧಾನವಾದದ್ದು. ಅದರ ಅಭಿಷೇಕದ ನೀರಿನಿಂದಾಗಿ, ಚಕ್ರಾಂಕಿತದ ಅಭಿಷೇಕದ ನೀರಿನಿಂದಾಗಿ ಬ್ರಹ್ಮಹತ್ಯೆಯನ್ನೇ ನಾವು ಕಳೆದುಕೊಳ್ಳಬಹುದು ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಮುಂದಿನ ಶ್ಲೋಕ, ಮ್ಲೇಚ್ಛದೇಶೇ ಶುಚೌ ವಾಪಿ ಚಕ್ರಾಂಕೋ ಯತ್ರ ತಿಷ್ಠತಿ ಯೋಜನಾನಿ ತಥಾ ತ್ರೀಣಿ ಮಮ ಕ್ಷೇತ್ರಂ ವಸುಂಧರೆ. ಈ ಮಾತನ್ನ ಸಾಕ್ಷಾತ್ ವರಾಹದೇವರು ತಮ್ಮ ಅರ್ಧಾಂಗಿ ಹೆಂಡತಿಯಾದಂತಹ ಭೂದೇವಿಗೆ ಹೇಳುವಂತಹ ಮಾತು. ವಸುಂಧರೆ ಅಂದ್ರೆ ಭೂದೇವಿಯೇ ಅವ್ರು ಹೇಳ್ತಾ ಇದ್ದಾರೆ. ಚಕ್ರಾಂಕಿತ ಅದರ ಮಹತ್ವ ಎಷ್ಟು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಚಕ್ರಾಂಕಿತ ಎಂಬುದು ಎಲ್ಲಿ ಇರುತ್ತೋ, ಚಕ್ರಾಂಕಿತ ಎಂಬುದು ಯಾವಾಗಲೂ ಅತ್ಯಂತ ಪರಮ ಪವಿತ್ರವಾದದ್ದು, ಅದು ಯಾವತ್ತೂ ಮೈಲಿಗೆ ಆಗುತ್ತೆ ಅಂತ ಇಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ ಮ್ಲೇಚ್ಛ ದೇಶೆ ಅಶುಚೌ ವಾಪಿ ಅಂತ. ಮ್ಲೇಚ್ಛ ದೇಶ ಅಂತ, ಮ್ಲೇಚ್ಛ ದೇಶ ಅಂತ ಹೇಳಿ ಇವತ್ತು ನಾವು ಯಾವುದೋ ಅಮೆರಿಕ, ಆಸ್ಟ್ರೇಲಿಯಾ ಇತ್ಯಾದಿಗಳನ್ನ ಮ್ಲೇಚ್ಛ ದೇಶ ಅಂತ ಹೇಳ್ತೇವೆ. ಆದರೆ ಸಾಕ್ಷಾತ್ ಪರಮಾತ್ಮನೇ ಒಂದು ಕಡೆ ಹೇಳ್ತಾನೆ, ಯಾವುದು ಮ್ಲೇಚ್ಛ ದೇಶ ಅಂತ ಹೇಳಿದ್ರೆ ಚಾತುರ್ವರ್ಣ್ಯ ವ್ಯವಸ್ಥಾನಂ ಯಸ್ಮಿನ್ ದೇಶೇ ನ ವಿದ್ಯತೆ ತಂ ಮ್ಲೇಚ್ಛ ದೇಶಂ ಜಾನೀಯಾದ್ ನಾಸ್ತಿ ಕೃಷ್ಣ ಮೃಗೋಥವಾ ಅಂತ. ಯಾವ ಸ್ಥಳದಲ್ಲಿ ಚಾತುರ್ವರ್ಣ ವ್ಯವಸ್ಥಾನ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಎಂಬಂತಹ ವ್ಯವಸ್ಥೆ ಇರುವುದಿಲ್ಲವೋ, ಅದೇ ರೀತಿಯಾಗಿ ನಾಸ್ತಿ ಕೃಷ್ಣ ಮೃಗೋಥವ, ಕೃಷ್ಣ ಮೃಗ ಅಂದ್ರೆ ಯಾವ ನಾವು ಜಿಂಕೆ ಅಂತ ಹೇಳ್ತೇವೆ, ಆ ಒಂದು ಪ್ರಾಣಿ ಎಲ್ಲಿ ಇರುವುದಿಲ್ಲವೋ ಅಂತಹ ಸ್ಥಳವನ್ನ ನಾವೇನಂತ ಹೇಳಬೇಕು? ಮ್ಲೇಚ್ಛ ದೇಶ ಅಂತ ಹೇಳಬೇಕು. ಒಂದರ್ಥದಲ್ಲಿ ಮ್ಲೇಚ್ಛರು ಅಂತ ಹೇಳಿದ್ರೆ ಅನಾಗರಿಕರು ಅಂತ. ಯಾವುದೇ ರೀತಿಯಂತಹ ರೀತಿ ನಿಯಮಾವಳಿಗಳು, ನಾಗರಿಕತೆಯಂತಹ ಪರಿಜ್ಞಾನ, ಯಾರೊಟ್ಟಿಗೆ ಯಾವ ರೀತಿ ವರ್ತಿಸಬೇಕು ಆ ರೀತಿಯಂತಹ ಪರಿಜ್ಞಾನ ಇಲ್ಲದೆ ಯಾವುದೇ ರೀತಿಯಂತಹ ನೀತಿ ನಿಯಮಾವಳಿಗಳನ್ನು ಪಾಲನೆ ಮಾಡದೆ ತಮ್ಮ ಮನಸ್ಸಿಗೆ ಹೇಗೆ ಬರುತ್ತೋ ಆ ರೀತಿಯಾಗಿ ಇರುವಂಥವರು ಮ್ಲೇಚ್ಛರು. ಒಂದರ್ಥದಲ್ಲಿ ಕೆಲವರು ಮ್ಲೇಚ್ಛರು ಅಂತ ಆ ಕಾಡಿನಲ್ಲಿ ವಾಸ ಮಾಡುವಂತ ಜನರನ್ನು ಕೂಡ ಹೇಳ್ತಾರೆ. ಅಂದ್ರೆ ಅವರಿಗೆ ಈ ನಾಗರಿಕತೆಯ ಪರಿಜ್ಞಾನವೇ ಇರೋದಿಲ್ಲ, ಯಾವುದನ್ನು ಹೇಗೆ ಮಾಡಬೇಕು ಏನು ಅಂತ ಗೊತ್ತಿರೋದಿಲ್ಲ. ತಮ್ಮ ಪಾಡಿಗೆ ಪ್ರಾಣಿಗಳ ರೀತಿಯಲ್ಲಿ ತಾವು ಕೂಡ ಪ್ರಾಣಿಗಳ ರೀತಿಯಲ್ಲೇ ಪ್ರಾಣಿಗಳ ಥರವನ್ನೇ ಬದುಕ್ತಾ ಇರ್ತಾರೆ. ಆ ರೀತಿಯಾಗಿ ಅದು ಮ್ಲೇಚ್ಛ ದೇಶ. ಅಥವಾ ಚಾತುರ್ವರ್ಣ್ಯದ ವ್ಯವಸ್ಥೆಯಲ್ಲಿ ಇರೋದಿಲ್ಲ, ಅದು ಕೂಡ ಮ್ಲೇಚ್ಛ ದೇಶವೇ ಆಗುತ್ತೆ. ಆ ರೀತಿಯಾದಂತಹ ಮ್ಲೇಚ್ಛ ದೇಶ. ಅದೇ ರೀತಿಯಾಗಿ ಮ್ಲೇಚ್ಛ ದೇಶೆ ಅಶುಚೌವಾಪಿ, ಅಶುಚೌವಾಪಿ ಅಂತ ಹೇಳಿದ್ರೆ ಅಶುಚಿಯಾದಂತಹ ಕ್ಷೇತ್ರ ಅಂತ. ಅಂದ್ರೆ ಯಾವುದೋ ಒಂದು ಉದ್ಯೋಗದ ನಿಮಿತ್ತವಾಗಿ ಇನ್ಯಾವುದೋ ನಿಮಿತ್ತವಾಗಿ ಯಾವುದೋ ಒಂದು ಸ್ಥಳಕ್ಕೆ ಹೋಗಿರ್ತಾರೆ ಕೆಲವೊಬ್ರು. ಅಲ್ಲಿ ಪರಮಾತ್ಮನ ಪೂಜೆ ಮಾಡಬೇಕೋ ಬೇಡವೋ ಅನ್ನುವಂತಹ ಚಿಂತೆ ಇರುತ್ತೆ. ಅಂದ್ರೆ ಆ ಪ್ರದೇಶ ಅಷ್ಟು ಶುಚಿಯಾದದ್ದಲ್ಲ, ಯಾರ್ಯಾರೋ ಬಂದು ಹೋಗಿರ್ತಾರೆ, ಏನೇನೋ ಆಗಿರುತ್ತೆ, ಅಲ್ಲಿ ಅದನ್ನೆಲ್ಲ ಮಾಡ್ಬೇಕೋ ಬೇಡವೋ ಅನ್ನುವಂತಹ ಒಂದು ವಿಚಾರ ಅನೇಕರಿಗೆ ಇರುತ್ತೆ. ಅದಕ್ಕೆ ಸಾಕ್ಷಾತ್ ಪರಮಾತ್ಮನೇನೆ, ವರಾಹ ರೂಪಿಯಾದಂತಹ ಪರಮಾತ್ಮನೇನೆ ಹೇಳ್ತಾ ಇದ್ದಾನೆ, ಚಕ್ರಾಂಕೋ ಯತ್ರ ತಿಷ್ಠತಿ ಅಂತ. ಆ ಚಕ್ರಾಂಕಿತ ಎಂಬುದು ಎಲ್ಲಿ ಇರುತ್ತೋ, ಚಕ್ರಾಂಕಿತ ಅಂತ ಹೇಳಿ ಇಲ್ಲಿ ಕೇವಲ ಚಕ್ರಾಂಕಿತ ಅಂತ ಮಾತ್ರ ಅಲ್ಲ, ಶಾಲಗ್ರಾಮಾದಿಗಳು ಕೂಡ ಇಟ್ಕೊಳ್ಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ವ್ಯಾಖ್ಯಾನಕಾರರಾದಂತಹ ತಾಮ್ರಪರ್ಣಿ ಆಚಾರ್ಯರು ಚಕ್ರಾಂಕಃ ಶಾಲಗ್ರಾಮ ದ್ವಾರಕಾ ಚಕ್ರಂ ತ್ರೀಣಿ ತಥಾ ಅಂತ ಚಕ್ರಾಂಕಿತ ಮತ್ತು ಶಾಲಗ್ರಾಮ ಮತ್ತು ಸುದರ್ಶನಾದಿಗಳು ಈ ಮೂರನ್ನು ಕೂಡ ಇಟ್ಕೊಳ್ಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ಮೂರು ಇವುಗಳು ಏನು ಅಂತ ಹೇಳಿದ್ರೆ, ಯಾವ ಸ್ಥಳದಲ್ಲಿ ಇರ್ತಾವೋ ಅಲ್ಲಿಂದ ಯೋಜನಾನಿ ತಥಾ ತ್ರೀಣಿ ಮಮ ಕ್ಷೇತ್ರಂ ವಸುಂಧರೆ ಅಂತ. ಅಲ್ಲಿಂದ 3 ಯೋಜನ ಸುತ್ತಳತೆಯ ಜಾಗ ಎಂಬುದು ಪರಮಾತ್ಮನ ಸನ್ನಿಧಾನ ಇರುವಂತಹ ಸ್ಥಾನ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇವತ್ತು ಒಂದು ಯೋಜನ ಎನ್ನುವಂತಹ ಶಬ್ದಕ್ಕೆ ಕೆಲವೊಬ್ಬರು 4 ಕಿಲೋಮೀಟರ್ ಎಂಬುದಾಗಿ ಹೇಳ್ತಾರೆ, ಕೆಲವೊಬ್ಬರು 8 ಅಂತ ಹೇಳ್ತಾರೆ. ಏನೇ ಆಗಲಿ ಒಟ್ಟಿನಲ್ಲಿ ಸುಮಾರು 4 ಕಿಲೋಮೀಟರ್ ಅಂತ ಇಟ್ಕೊಂಡಾಗ 3 ಯೋಜನ ಅಂತ ಹೇಳಿದ್ರೆ 12 ಕಿಲೋಮೀಟರ್ ಆಗುತ್ತೆ. ಹಾಗಾಗಿ ಪರಮಾತ್ಮನ ಸಾಲಗ್ರಾಮ ಸುದರ್ಶನ ಚಕ್ರಾಂಕಿತಗಳ ಸನ್ನಿಧಾನ ಎಂಬುದು ಎಲ್ಲಿ ಇರುತ್ತೋ ಆ ಸ್ಥಳ ಎಂಬುದು ಪವಿತ್ರ ಆಗುತ್ತೆ ಹೊರತು ಆ ಸ್ಥಳಕ್ಕೆ ತೆಗೆದುಕೊಂಡು ಹೋದಾಗ ಶಾಲಗ್ರಾಮಾದಿಗಳು ಅಪವಿತ್ರ ಆಗುಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಶುಚಿಯಾದಂತಹ ಸ್ಥಳ ಒಂದು ವೇಳೆ ಅನಿವಾರ್ಯವಾಗಿದ್ದರೆ ಆ ಸ್ಥಳದಲ್ಲಿಯೂ ಕೂಡ ಯಥಾ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಶುದ್ಧಿಗಳನ್ನು ಮಾಡಿಕೊಂಡು ಅಲ್ಲಿ ಸಾಲಗ್ರಾಮಾದಿಗಳನ್ನು ತೆಗೆದುಕೊಂಡು ಹೋದಾಗಲಂತರೂ ಆ ಸ್ಥಳ ಪರಿಶುದ್ಧವಾಗಿಯೇ ಆಗುತ್ತೆ. ಯಾಕೆಂದ್ರೆ ಸಾಕ್ಷಾತ್ ಪರಮಾತ್ಮನೇ ಮಾತು. ಆ ಸ್ಥಳ ಮಾತ್ರ ಅಲ್ಲ, ಅಲ್ಲಿನ ಸುತ್ತಮುತ್ತ 3 ಯೋಜನ ಅರ್ಥಾತ್ 12 ಕಿಲೋಮೀಟರ್ ಜಾಗ ಎಂಬುದು ಪರಿಶುದ್ಧವಾದಂತಹ ಕ್ಷೇತ್ರ ಎಂಬುದಾಗಿ ಕರೆಸ್ಕೊಳ್ಳುತ್ತೆ.
ಹಾಗಾಗಿ ಪರಮಾತ್ಮನ ಈ ಒಂದು ಸಾಲಗ್ರಾಮಾದಿಗಳು ಎಂದೂ ಅಪವಿತ್ರ ಆಗುವುದಿಲ್ಲ. ಹೊರತು ಅವುಗಳನ್ನು ನಾವು ತೆಗೆದುಕೊಂಡು ಎಲ್ಲಿಗೆ ಹೋಗ್ತೇವೋ ಅಂತಹ ಸ್ಥಳ, ಅಂತಹ ಜಾಗ ಸುತ್ತಮುತ್ತ ಎಲ್ಲವೂ ಕೂಡ ಅದು ವೈಷ್ಣವ ಪ್ರದೇಶ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ಅಷ್ಟು ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಅದು ಸಾಲಗ್ರಾಮ, ಚಕ್ರಾಂಕಿತ ಮುಂತಾದ ಇವೆರಡರಲ್ಲಿ ಇದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಆ ಚಕ್ರಾಂಕಿತ ಮತ್ತು ಸುದರ್ಶನದ ಮಹತ್ವವನ್ನು ಸುಮಾರು 5 ಶ್ಲೋಕಗಳಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಆ ಶಾಲಗ್ರಾಮದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಸಾಲಗ್ರಾಮೋದ್ಭವೋ ದೇವೋ ಶೈಲಂ ಚಕ್ರಾಂಕಮಂಡಿತಂ ಯತ್ರಾಪಿ ನೀಯತೆ ತತ್ರ ವಾರಣಸ್ಯಾಹ ಶತಾಧಿಕಂ. ಈ ಶ್ಲೋಕ ಪದ್ಮಪುರಾಣದಲ್ಲಿ ಬರುವಂತಹ ಶ್ಲೋಕ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಶಾಲಗ್ರಾಮೋದ್ಭವೋ ದೇವೋ ಶೈಲಂ ಚಕ್ರಾಂಕ ಮಂಡಿತಂ ಅಂತ. ಯಾವ ಸ್ಥಳದಲ್ಲಿ ಸಾಲಗ್ರಾಮದ ಸನ್ನಿಧಾನ ಇರುತ್ತೋ ಅದೇ ರೀತಿಯಾಗಿ ಶೈಲಂ ಚಕ್ರಾಂಕ ಮಂಡಿತಂ, ಶೈಲ ಅಂತ ಹೇಳಿ ಶಿಲೆ ಅಂತ, ಅಂದ್ರೆ ಕಲ್ಲು ಅಂತ ಹೇಳ್ತೀವಲ್ಲ ಅದು, ಅಂದ್ರೆ ಯಾವುದು ಚಕ್ರಾಂಕಿತ ಕಲ್ಲು ಅರ್ಥಾತ್ ಶಿಲೆ ಎಂಬುದು ಇರುತ್ತೋ ಅದನ್ನು ಯತ್ರಾಪಿ ನೀಯತೆ ತತ್ರ. ನಾವು ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡ್ತಾ ಇರ್ತೇವೆ, ಯಾವುದಾದ್ರೂ ಸ್ಥಳಕ್ಕೆ ಹೋದಾಗ ಅಲ್ಲಿಯೂ ಕೂಡ ತೀರ್ಥ ಬೇಕು, ಪರಮಾತ್ಮನ ಪೂಜೆಯನ್ನು ಬಿಡಬಾರದು ಅಂತ ಅದನ್ನು ತೆಗೆದುಕೊಂಡು ಹೋಗ್ತೇವೆ. ಯಾವ ಸ್ಥಳಕ್ಕೆ ಈ ಸುದರ್ಶನ, ಸಾಲಗ್ರಾಮ, ಚಕ್ರಾಂಕಿತಗಳನ್ನು ತೆಗೆದುಕೊಂಡು ಹೋಗ್ತೇವೋ, ಯತ್ರಾಪಿ ನೀಯತೆ, ಎಲ್ಲಿ ನೀಯತೆ ಅಂದ್ರೆ ತೆಗೆದುಕೊಂಡು ಹೋಗ್ತೇವೋ, ತತ್ರ ಅಲ್ಲಿ ವಾರಾಣಸ್ಯಾಹ ಶತಾಧಿಕಂ ಅಂತ ಆ ಸ್ಥಳ ಎಂಬುದು ವಾರಾಣಸಿ ಕ್ಷೇತ್ರಕ್ಕಿಂತಲೂ ಕೂಡ 100 ಪಟ್ಟು ಹೆಚ್ಚು ಪವಿತ್ರವಾದಂತಹ ಸ್ಥಳ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಗಮನಿಸಬೇಕಾದಂತಹ ಅಂಶ, ನಾವು ಯಾವ ಸ್ಥಳಕ್ಕೇನೆ ಸಾಲಗ್ರಾಮ ಚಕ್ರಾಂಕಿತಗಳನ್ನು ತೆಗೆದುಕೊಂಡು ಹೋಗಲಿ ಅವುಗಳು ಎಂದೂ ಅಪವಿತ್ರ ಆಗುವುದಿಲ್ಲ. ಹೊರತು ಅದನ್ನು ತೆಗೆದುಕೊಂಡು ಹೋದಂತಹ ಸ್ಥಳವೇನೆ ಅದರ ಪ್ರಭಾವದಿಂದಾಗಿ ಅದು ಮಡಿಯಾಗುತ್ತೆ, ಪವಿತ್ರ ಆಗುತ್ತೆ, ಕ್ಷೇತ್ರ ಎಂಬುದಾಗಿ ಪ್ರಖ್ಯಾತ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಸಾಲಗ್ರಾಮ ಮತ್ತು ಚಕ್ರಾಂಕಿತಗಳನ್ನು ಅವಶ್ಯವಾಗಿ ನಾವು ಬೇರೆ ಸ್ಥಳದಲ್ಲಿ ಹೋದರೂ ಕೂಡ ಅಲ್ಲಿ ತೆಗೆದುಕೊಂಡು ಹೋಗಿ ಅವುಗಳ ವಿಶೇಷವಾದಂತಹ ಪೂಜೆಯನ್ನು ಮಾಡಬೇಕು. ನಾವು ಅಲ್ಲಿ ಯಾಕೆ ತೆಗೆದುಕೊಂಡು ಹೋಗೋದಿಲ್ಲ ಅಂತ ಹೇಳಿ ಅದು ಅಪವಿತ್ರ ಸ್ಥಳ ಏನೋ ಅಂತ. ಆದ್ರೆ ಯಾವಾಗ ಈ ಪರಮಾತ್ಮನ ಮಾತಿನಂತೆ ಅದನ್ನು ತೆಗೆದುಕೊಂಡು ಹೋದಾಗ ಆ ಸ್ಥಳವೇನೆ ಪವಿತ್ರ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ಆ ಸಾಲಗ್ರಾಮ ಚಕ್ರಾಂಕಿತಗಳನ್ನು ತೆಗೆದುಕೊಂಡು ವಿಶೇಷವಾದಂತಹ ಪೂಜೆಯನ್ನು ಮಾಡಬೇಕು. ಅದರಿಂದಾಗಿ ಆ ವಾಸಿಸುವಂತಹ 3 ಯೋಜನ ಸ್ಥಳ ಎಂಬುದು ವಿಶೇಷವಾಗಿ ವಿಷ್ಣು ಕ್ಷೇತ್ರ ಅಂತ ಕರೆಸ್ಕೊಳ್ಳುತ್ತೆ. ಆ ಸ್ಥಳ ಎಂಬುದು ವಾರಾಣಸಿ ಕ್ಷೇತ್ರಕ್ಕಿಂತಲೂ ಕೂಡ ಅಧಿಕ ಅಂತ ಕರೆಸ್ಕೊಳ್ಳುತ್ತೆ. ಅಷ್ಟು ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಅದು ಚಕ್ರಾಂಕಿತದಲ್ಲಿ ಇರುತ್ತೆ ಮತ್ತು ಸಾಲಗ್ರಾಮದಲ್ಲಿ ಇರುತ್ತೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.